ನೋಡ್ರಿ, ಇಲ್ಲಿ ಎ ಬಿ ಸಿ ಎಂಬುವರು ಒಂದು ಕೆಲಸನ ಇಪ್ಪತ್ತು, ಮೂವತ್ತು, ಅರವತ್ತು ದಿನ ಮುಗಿಸ್ತಾರೆ. ಎ ಎಗೆ ಪ್ರತಿ ಮೂರನೇ ದಿನಕ್ಕೆ ಈ ಬಿ ಮತ್ತು ಸಿ ಇಬ್ಬರು ಸಹಾಯ ಮಾಡ್ತಾರೆ. ಹಂಗಾರೆ ಅವ್ನು ಎಷ್ಟು ದಿನದಾಗ ಕೆಲಸ ಮುಗಿಸ್ಬಲ್ಲ ಅಂತಂದು ಕೇಳ್ಯಾರ ಇಲ್ಲಿ. ಎ ಇಪ್ಪತ್ತು ದಿನ, ಬಿ ಮೂವತ್ತು, ಸಿ ಅರವತ್ತು. ಎಲ್ ಸಿ ಎಮ್ ಅರವತ್ತು ಆಕತಿ. ಇಪ್ಪತ್ತ್ಮೂರಲೆ ಮೂವತ್ತೆರಡಲೆ ಅರವತ್ತೊಂದಲೆ. ಎರಡು ದಿವಸ ಒಬ್ಬೊಬ್ಬನ ಮಾಡ್ತಾನೆ, ಮೂರನೇ ದಿವಸ ಇಬ್ಬರು ಬಂದು ಕೊಡ್ತಾರೆ ಅಂದ್ರೆ ಆರು ಆಕತಿ. ಇಲ್ಲಿ ಹನ್ನೆರಡು ವರ್ಕ್ ಮೂರು ದಿವ್ಸ ಬೇಕು ನಮಗೆ. ಅರವತ್ತೈತಿ, ಇಂಟು ಐದು ಮಾಡೋಣ. ಇಲ್ಲಿ ಅರವತ್ತು ವರ್ಕ್ ಆಕತಿ, ಇಂಟು ಐದು ಮಾಡೋನು. ಹದಿನೈದು ದಿವಸದಾಗ ವರ್ಕ್ ಕಂಪ್ಲೀಟ್ ಮಾಡ್ತಾನೆ. ನೋಡಿ, ಇಲ್ಲಿ ಸುನೈನ ಮತ್ತು ರಂಜನ ಬಳಿ ಇರೋ ಮೊತ್ತದ ಮೊತ್ತ ಇಪ್ಪತ್ತ್ಮೂರು ಮತ್ತು ವ್ಯತ್ಯಾಸ ಏಳು ಕೊಟ್ಟರೆ, ಹಂಗಾದ್ರೆ ಅವರಿಬ್ಬರದು ಹಣದ ರೇಷಿಯೋ ಎಷ್ಟು ಅಂತಂದು ಕೇಳಿರಿ ಇಲ್ಲಿ. ನೋಡಿರಿ, ಸುನೈನ್ ಪ್ಲಸ್ ರಂಜನ್ ಇಪ್ಪತ್ತ್ಮೂರು, ಸುನೈನ್ ಮೈನಸ್ ರಂಜನ್ ಏಳು ಆಕತಿ. ಆರು ಆರು ಕ್ಯಾನ್ಸಲ್ ಆಕತಿ ಇಲ್ಲಿ. Two S is equal to thirty, S is equal to fifteen ಬರುತ್ತೆ. ಅದ್ರಾಗ ಮತ್ತೆ ಎಸ್ ಫಿಫ್ಟೀನ್ ಆದ್ರೆ ಇಲ್ಲಿ ನೋಡಿರಿ, S plus R is equal to twenty three ಐತಿ. ಇಲ್ಲಿ ಎಸ್ ಹದಿನೈದು ಬಂದೈತಿ, ಪ್ಲಸ್ ಆರು ಇಪ್ಪತ್ತ್ಮೂರು, ಆರು ಎಂಟು ಬರ್ತೈತಿ. ರೇಷಿಯೋ ಫಿಫ್ಟೀನ್ ಇಷ್ಟು ಏಟ್ ಬರ್ತೈತಿ ಇಲ್ಲಿ. ಇಲ್ಲಿ ಏಳು ಸಾವಿರದ ಏಳ್ನೂರ ಎಂಬತ್ತಾರು ರೂಪಾಯಿ ನಮ್ಮ ಮೂರು ಮಂದಿ ನಡಬರ್ಕ ಡಿವೈಡ್ ಮಾಡ್ತಾರೆ ಎ ಬಿ ಸಿ ಅಂತಂದು. ಎ ಟು ಬಿ ರೇಷಿಯೋ ಕೊಟ್ಟರೆ three is to four, B to C ratio ಕೊಟ್ಟರೆ ಟ್ವೆಲ್ is to thirteen. ಇಲ್ಲಿ ನಾಲ್ಕು, ಇಲ್ಲಿ ಹನ್ನೆರಡು ಆಕತಿ. ನಾಲ್ಕು ಒಂದ್ಲೆ ನಾಲ್ಕು ಒಂದು ನಾಲ್ಕು ಮೂರಲೆ ಒಂಬತ್ತು, ಹನ್ನೆರಡು, ಹದಿಮೂರು ಆಕತಿ ರೇಷಿಯೋ. ಟೋಟಲ್ ಇವ್ಕರ್ದು ನ ಮೂವತ್ತ್ನಾಲ್ಕು ಆಕತಿ. ಮೂವತ್ತ್ನಾಲ್ಕರದ್ದು ಏಳು ಸಾವಿರದ ಏಳ್ನೂರ ಎಂಬತ್ತಾರು ಕೊಟ್ಟರೆ ಇಲ್ಲಿ ಮೂವತ್ತ್ನಾಲ್ಕು ಒಂದ್ಲೆ ಮೂವತ್ತ್ನಾಲ್ಕು, ಎರಡುನೂರ ಇಪ್ಪತ್ತೊಂಬತ್ತು ಆಗುತ್ತೆ. ನಮಗೆ ಬೀದ್ ಕೇಳ್ತಾರ, ಬೀದ್ ಹನ್ನೆರಡು ಕೊಟ್ಟರೆ ಇಲ್ಲಿ ಎರಡುನೂರ ಇಪ್ಪತ್ತೊಂಬತ್ತು ಇಂಟು ಹನ್ನೆರಡು ಮಾಡ್ಬೇಕು, ಎರಡು ಸಾವಿರದ ಏಳ್ನೂರ ನಲ್ವತ್ತೆಂಟು ಬರುತ್ತೆ ರೀ ಇದು. ನೋಡಿರಿ, ಕಾಫಿ ಮತ್ತು ಟೀದು ಪ್ರೈಸ್ ಕೊಟ್ಟರೆ ತ್ರೀ ಇಷ್ಟು ಫೋರ್ ಮತ್ತು ಅವಕ್ಕೂರ್ದು ಅವ್ರದ್ದು ಕನ್ಸಂಪ್ಷನ್ ಕೊಟ್ಟರೆ ಫೋರ್ ಇಷ್ಟು ಸೆವೆನ್. ಹಂಗಾರೆ ratio of expe expenditure coffee and tea ಕೇಳ್ಯಾರ ಇಲ್ಲಿ. ನೋಡಿರಿ, coffee to tea three to four ಐತಿ ಇಲ್ಲಿ price, consumption four to seven ಐತಿ. ಎಕ್ಸ್ಪೆಂಡಿಚರ್ ಇಲ್ಲಿ ಇದು ಇದು ಕ್ಯಾನ್ಸಲ್ ಆಕತಿ ಅಂದ್ರೆ ತ್ರೀ ಇಷ್ಟು ಸೆವೆನ್ ಒಳಗೆ ಎಕ್ಸ್ಪೆಂಡಿಚರ್ ಆಕತಿ ಇದು. ನೋಡಿರಿ, ಇಲ್ಲಿ ರಿಚಾ ಅವ್ರ ಖರ್ಚು ಮತ್ತು ಉಳಿತಾಯದ ರೇಷಿಯೋ ಕೊಟ್ಟರೆ ಟೂ ಇಷ್ಟು ಒನ್ ಅಂತಂದು. ಮತ್ತು ಅವ್ರದ್ದು ಆದಾಯ ಕ್ರಮವಾಗಿ ಇಪ್ಪತ್ತು ಪರ್ಸೆಂಟ್ ಮತ್ತು ಹದಿನೈದು ಪರ್ಸೆಂಟ್ ಜಾಸ್ತಿ ಆಕತಿ, ಉಳಿತಾಯದ ಶೇಕಡ ಎಷ್ಟು ಅಂತಂದು ಕೇ ಹೆಚ್ಚಾಗತ್ತೆ ಅಂತಂದು ಕೇಳ್ಯಾರ ಇಲ್ಲಿ. ನೋಡಿರಿ, expenditure savings two is to one ಕೊಟ್ರೆ ಇನ್ಕಮ್ ತ್ರೀ ಆಕತಿ. ಅಷ್ಟಕ್ಕೆ ಒಂದು ಜೀರೋ ಹಾಕೊಂಡ್ರಿ. ಇಲ್ಲಿ ಇನ್ಕಮ್ ಎಷ್ಟು ಇರ್ತೈತಿ? ಇಪ್ಪತ್ತು ಪರ್ಸೆಂಟ್ ಇರ್ತೈತೆ ರೀ, ಅಂದ್ರೆ ಪ್ಲಸ್ ಸಿಕ್ಸ್ ಆಕತಿ, ಮೂವತ್ತ್ನಾರು. ಎಕ್ಸ್ಪೆಂಡಿಚರ್ ಹದಿನೈದು ಪರ್ಸೆಂಟ್ ಜಾಸ್ತಿ ಆಕತ್ರಿ, ಅಂದ್ರೆ ಇಪ್ಪತ್ತು ಇಂಟು ಹದಿನೈದು ಡಿವೈಡ್ ಬೈ ಹಂಡ್ರೆಡ್, ಮೂರು ಪರ್ಸೆ ಮೂರು ಜಾಸ್ತಿ ಆಗತ್ತೆ ರೀ ಇಲ್ಲಿ, ಇಪ್ಪತ್ತ್ಮೂರು ಆಕತಿ. ನೋಡಿರಿ, ಸೇವಿಂಗ್ಸ್ ಎಷ್ಟು ಆಗತ್ತೆ ರೀ? ಹದಿಮೂರು ಆಕತಿ, ಮೂರು ಜಾಸ್ತಿ ಆಗೈತೆ ರೀ. Divided by ten into hundred ಅಂದ್ರೆ ಮೂವತ್ತು ಪರ್ಸೆಂಟ್ ಜಾಸ್ತಿ ಆಕತ್ರಿ ಇಲ್ಲಿ ಸೇವಿಂಗ್ಸ್. ನೋಡ್ರಿ, ಇಲ್ಲಿ ಒಂದು ಮೊತ್ತನ ಎ ಬಿ ಸಿ ಒಳಗೆ ಫೋರ್ ಇಷ್ಟು ತ್ರೀ ಎಷ್ಟು ಒಳಗೆ ಡಿವೈಡ್ ಮಾಡ್ಯಾರ ರೀ. ಸಿ ಪಾಲು ಬಿಗಿಂತ ಆರುನೂರು ಜಾಸ್ತಿ ಐತಿ. ಹಂಗಾರೆ ಎ ಪಾಲು ಬಿಗಿಂತ ಎಷ್ಟು ರೂಪಾಯಿ ಜಾಸ್ತಿ ಐತಿ ಅಂತಂದು ಕೇಳ್ಯಾರ. A B C four is to three is to six. B to C ನಡ್ಬರ್ಕಿಂದ ಕೊಟ್ಟಾರ ಇಲ್ಲಿ. ಬಿ ಟು ಸಿ ಅಂದ್ರೆ three is equal to six hundred ಕೊಟ್ಟಾರ. ಮೂರು ಒಂದ್ಲೆ ಮೂರು ಎರಡು ನೂರ್ಲೆ. ಬಿ ಮತ್ತು ಎ ಮತ್ತು ಬಿ ಪಾಲು ಎಷ್ಟು ಜಾಸ್ತಿ ಐತಿ ಅಂತ ಕೇಳಿ ಒಂದು ಜಾಸ್ತಿ ಐತಿ ಅಂದ್ರೆ ಎರಡು ನೂರು ರೂಪಾಯಿ ಜಾಸ್ತಿ ಐತ್ರಿ ಇಲ್ಲಿ ಬಿ ಎ ಬಿಕಿನ. ಪಿ ಇಪ್ಪತ್ತು ಪರ್ಸೆಂಟ್ ಕ್ಯೂಕಿನ ಜಾಸ್ತಿ ಎಫಿಷಿಯನ್ಸಿ ಐತಿ. ಆರ್ದು ಇಪ್ಪತ್ತೈದು ಪರ್ಸೆಂಟ್ ಎಫಿಷಿಯೆಂಟ್ ಜಾಸ್ತಿ ಐತಿ ಪಿಕಿನ. ಆರ್ ಒಂದು ಕೆಲಸನ ಇಪ್ಪತ್ತೆರಡು ದಿನದ ಮುಗಿಸ್ತಾನೆ. ಇನ್ನು how many days P and Q together complete, ಎಷ್ಟು ದಿನದ ಕೆಲಸ ಮುಗಿಸ್ತಾರೆ ಅಂತಂದು ಕೇಳ್ಯಾರ ಇಲ್ಲಿ. ನೋಡಿರಿ, ಪಿ ಟು ಕ್ಯೂ ರೀ. ಪಿ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಐತಿ ಅಂದ್ರೆ ಫೈವ್ ಟು ಸಿಕ್ಸ್ ಆಕತಿ. ಇಲ್ಲಿ ಆರು ಕಮ್ ಆರು ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಐತಿ ಪಿಕಿನ ಅಂದ್ರೆ ಫೋರ್ ಟು ಫೈವ್ ಆಕತಿ. ಇಲ್ಲಿ ಇಲ್ಲಿ ಸಿಕ್ಸ್, ಇಲ್ಲಿ ಫೋರು. ಎರಡು ಎರಡಲೆ ಎರಡು ಎರಡಲೆ ಎರಡು ಮೂರಲೆ ರೀ ಹದಿನೈದು, ಐದು ಮೂರಲೆ ಹದಿನೈದು, ಆರು ಎರಡಲೆ ಹನ್ನೆರಡು, ಐದು ಎರಡಲೆ ಹತ್ತು. ಇಲ್ಲಿ ಆರು ಒಂದು ಕೆಲಸನ ಹನ್ನೆರಡು ದಿನ ಮಾಡ್ತಾನೆ ರೀ. ಟೋಟಲ್ ವರ್ಕ್ ಇಲ್ಲಿ ಹದಿನೈದು ಇಂಟು ಇಪ್ಪತ್ತೆರಡು ಆಕೈತಿ. ಮತ್ತು ಪಿ ಮತ್ತು ಕ್ಯೂ ಟುಗೆದರ್ ಕೆಲಸ ಮಾಡಿದ್ರೆ ಎಷ್ಟು ಮುಗಿಸ್ತಾರೆ ಅಂತಂದು ಕೇಳ್ಯಾರ. ಪಿ ಪ್ಲಸ್ ಕ್ಯೂ ಹನ್ನೆರಡು ಹತ್ತು ಇಪ್ಪತ್ತೆರಡು ಆಕತ್ರಿ. ಇಪ್ಪತ್ತೆರಡು ಇಪ್ಪತ್ತೆರಡು ಕ್ಯಾನ್ಸಲ್ ಆಗಿ ಹದಿನೈದು ದಿವಸದಾಗ ಮುಗಿಸ್ತಾರೆ ಕೆಲಸನ ಇವರು. ಒಂದಿಷ್ಟು ನಿರ್ದಿಷ್ಟ ಮ್ಯಾಚ್ನಾಗ ವಿರಾಟ್ ಅವರು ಸ್ಕೋರ್ ಅರವತ್ತ್ಮೂರು ಐತಿ. ನಂತರ ಎರಡು ಪಂದ್ಯಗಳು ಅವರು ಜೀರೋ ಮಾ ಜೀರೋ ರನ್ ಮಾಡ್ತಾರೆ. ಅವ್ರ ಸರಾಸರಿ ಸ್ಕೋರ್ ಹದಿನಾಲ್ಕು ಕಡಿಮೆ ಆಕೈತಿ. ಹಂಗಾರೆ ಅವ್ರು ಒಟ್ಟು ಆಡಿದ ಪಂದ್ಯಗಳು ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ನೋಡಿರಿ, ಅರವತ್ತ್ಮೂರು ಇಂಟು ಎಕ್ಸ್ ಎಕ್ಸ್ ಮ್ಯಾಚ್ ಆಡ್ಯಾರ ಅಂತ ತಿಳ್ಕೊಂಡು ಎರಡು ಮ್ಯಾಚ್ ಜಿ ಜಾಸ್ತಿ ಆಡ್ತಾರೆ ಅಂದ್ರೆ ಎಕ್ಸ್ ಪ್ಲಸ್ ಟು ಎವ್ರೇಜ್ ಹದಿನಾಲ್ಕು ಕಮ್ಮಿ ಆಕೈತಿ. ಅಂದ್ರೆ ಎಷ್ಟಾಗತ್ತೆ ರೀ? ನಲ್ವತ್ತೊಂಬತ್ತು ಆಕೈತಿ ಇಲ್ಲಿ. ಅರವತ್ತ್ಮೂರು X forty nine X plus ninety eight ಆಕೈತಿ. ಫಾರ್ಟಿ ನೈನ್ ಎಕ್ಸ್ ಈಚೆ ಕಡೆ ಬಂದ್ರೆ ಎಷ್ಟಾಗತ್ತೆ ರೀ? ಫೋರ್ಟೀನ್ ಎಕ್ಸ್ ಆಗೈತಿ, ನೈಂಟಿ ಏಯ್ಟ್ ಆಕೈತಿ. ಎಕ್ಸ್ is equal to ಏಳು ಬರ್ತೈತಿ. ಅಂದ್ರೆ ಇದು ಎಕ್ಸ್ ವ್ಯಾಲ್ಯೂ ಏಳು ಬಂತ್ರಿ. ಎರಡು ಮ್ಯಾಚಿನ ಜೀರೋಕ್ಕೂ ಬಂದೈತಿ ಇಲ್ಲಿ. ಅಂದ್ರೆ seven plus two nine match ಆಡ್ತಾರೆ ಇವ್ರು ಟೋಟಲಾಗಿ. ದೆಹಲಿ ಮತ್ತು ಗೋವಾ ನಡುವಕ್ಕಿಂತ ದೂರ ಕೊಟ್ಟರೆ ಏಳ್ನೂರು ಕಿಲೋಮೀಟ್ರ್. ರಂಜನ್ ಗೋವಾ ದೆಹಲಿಯಿಂದ ಗೋವಾಕ್ಕೆ ಹೋಗ್ಕೊಂಡು ಒಂದು ಗಂಟೆಗೆ ಬಿಡ್ತಾರೆ ಇಬ್ಬರು ಎಪ್ಪತ್ತೈದು ಕಿಲೋಮೀಟ್ರ್ ಪರ್ ಅವರ್ನಾಗ. ಅರುಣ್ ಗೋವಾದಿಂದ ಅರವತ್ತೈದು ಕಿಲೋಮೀಟ್ರ್ ಪರ್ ಸ್ಪೀಡ್ನಾಗ ಬರ್ತಾನೆ. ಎಷ್ಟು ಗಂಟೆ ಒಳಗೆ ಇಬ್ಬರು ಮೀಟ್ ಆಕಾರ ಅಂತಂದು ಕೇಳ್ಯಾರ ಇಲ್ಲಿ. ನೋಡಿರಿ, ಸ್ಪೀಡು ಕೂಡಿಸ್ಬೇಕ್ರಿ. ಅಂದ್ರೆ ಇಬ್ಬರು ಅಪೋಸಿಟ್ ಡೈರೆಕ್ಷನ್ ಬರಕತ್ತಾರ. ಎಪ್ಪತ್ತೈದು ಪ್ಲಸ್ ಅರವತ್ತೈದು ಏಳ್ನೂರು ಅಪಾನ್ ನೂರ ನಲ್ವತ್ತು ಆಕೈತಿ. ಜೀರೋ ಜೀರೋ ಏಳು ಹತ್ತಲೆ ಏಳು ಎರಡಲೆ ಫೈವ್ ಅವರ್ ಬೇಕ್ರಿ. ಅಂದ್ರೆ ಒಂದು ಗಂಟೆಗೆ ಬಿಟ್ಟಾರೆ ಇವರು. ಫೈವ್ ಅವರ್ ಪ್ಲಸ್ ಮಾಡಿದ್ರೆ ಅಂದ್ರೆ ಆರು ಗಂಟೆಗೆ ಇಬ್ಬರು ಮೀಟ್ ಆಕಾರಿ ಅವರು.